ದಾಸಿಮಯ್ಯರ ಗುಡಿಯಿಂದ ಸರಾಫ್ ಬಜಾರ್, ಸೂಪರ್ ಮಾರ್ಕೆಟ್, ನಂತರ ಜಗತ್ ಸರ್ಕಲ್ನಿಂದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಬಂದು ಅಲ್ಲಿ ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಆ ವೇದಿಕೆ ಕಾರ್ಯಕ್ರಮಗಳಿಗೆ ಜಿಲ್ಲೆಯ ಸಚಿವರು, ಶಾಸಕರು, ವಿಧಾನಸಭಾ ಸದಸ್ಯರು, ಎಲ್ಲ ಪಕ್ಷದ ಮುಖಂಡರು, ಸಮಾಜದ ಗಣ್ಯರು ಎಲ್ಲರೂ ಭಾಗವಹಿಸಿ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ನಾನು ಸಪ್ತನೇಕಾರ ಸಮಾಜದ ಬಂಧುಗಳಿಗೆ ವಿನಂತಿ ಮಾಡುತ್ತಾ, ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಸರ್, ಕಾರ್ಯಕ್ರಮ ಏನೇನು ಮಾಡಲಾಗ್ತದೆ ಸರ್ ಅವತ್ತಿನ ದಿವಸ?
ಕಾರ್ಯಕ್ರಮ ಮುಂಜಾನೆ ಮಹಾ ರುದ್ರಾಭಿಷೇಕ ನಡೆಯುತ್ತೆ. ತದನಂತರ 11 ಗಂಟೆಗೆ ತೊಟ್ಟಿಲು ಕಾರ್ಯಕ್ರಮ, ಅದರ ನಂತರ 11:30 ಗಂಟೆಗೆ ಜೀವೇಶ್ವರ ಕಲ್ಯಾಣ ಮಂಟಪದಲ್ಲಿ ಸರ್ಕಾರದ ಪರವಾಗಿ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಅಲ್ಲಿ ಕಾರ್ಯಕ್ರಮ ಮಾಡುತ್ತೆ. ನಂತರ ಮಹಾಪ್ರಸಾದ, ತದನಂತರ 3 ಗಂಟೆಗೆ ಮೆರವಣಿಗೆ ಕಾರ್ಯಕ್ರಮ. ಅದ್ಧೂರಿಯಾಗಿ ಮೆರವಣಿಗೆಯನ್ನು 3 ಗಂಟೆಯಿಂದ 6 ಗಂಟೆವರೆಗೆ ಇಲ್ಲಿ ವೀರಶೈವ ಕಲ್ಯಾಣ ಮಂಟಪ ತಲುಪುತ್ತೆ. ತದನಂತರ ವೇದಿಕೆ ಕಾರ್ಯಕ್ರಮ.
ಸರ್, ವೇದಿಕೆ ಕಾರ್ಯಕ್ರಮ ಏನೇನು ಇತ್ತು?
ವೇದಿಕೆ ಕಾರ್ಯಕ್ರಮದಲ್ಲಿ ನಮ್ಮ ದೇವರ ದಾಸಿಮಯ್ಯನವರ ಬಗ್ಗೆ ಉಪನ್ಯಾಸ ಇದೆ. ಕೆಲವು ನಾವು ಸಚಿವರುಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ದೇವರ ದಾಸಿಮಯ್ಯನವರ ನೇಕಾರ ಭವನವನ್ನು ಮಾಡಬೇಕಂತ ನಮ್ಮ ಬಹಳ ದಿನದ ಕನಸಿದೆ. ಅದನ್ನು ನಾವು ಸಚಿವರಿಗೆ, ಶಾಸಕರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ನೇಕಾರ ಸಮುದಾಯಗಳಿಗೆ ಸರ್ಕಾರದ ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ. ಆ ಸರ್ಕಾರದ ಸೌಲಭ್ಯಗಳನ್ನು ಕೊಡಬೇಕೆಂದು ನಾವು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒತ್ತಾಯಿಸುತ್ತೇವೆ.
ಸಮಾಜದಾಗ ಸಾಕಷ್ಟು ಮತದಾರ ಇದ್ದಾರೆ, ನಿಮ್ಮ ಬೇಡಿಕೆ ಈಡೇರಿಸ್ತಾ ಇಲ್ಲ.
ಈಡೇರಿಸ್ತಾ ಇಲ್ಲ. ಯಾಕಂದರೆ ನಮ್ಮ ಸಮಾಜ ಬಡ ಸಮಾಜ ಇದ್ದದಕ್ಕೆ ಯಾರನ್ನು ನಮ್ಮಲ್ಲಿ MLA ಆಗುವಂಥ ಅಥವಾ ವಿಧಾನ ಪರಿಷತ್ ಸದಸ್ಯರಾಗುವಂಥ ಅರ್ಹತೆ ಅಂದರೆ ಬಡತನ ಇದ್ದದಕ್ಕೆ ಯಾರೂ ಮುಂದೆ ಹೋಗ್ತಾ ಇಲ್ಲ. ಆ ಬಡತನ ನನ್ನ ಸರ್ಕಾರ ಕಡೆಗಣಿಸ್ತಾ ಇದೆ. ನಾವು ಈಗ ಸಂಘಟನೆ ಮಾಡ್ತಾ ಇದ್ದೀವಿ. ಸಂಘಟನೆ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಈಡೇರಿಕೆಯನ್ನು, ಬೇಡಿಕೆಯನ್ನು ನಾವು ಕೊಡಬೇಕಂತ ಸರ್ಕಾರಕ್ಕೆ ನಾವು ಒತ್ತಾಯಿಸುತ್ತೇವೆ.
ಸರ್, ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಏನಾದರೂ
ಇಲ್ಲ, ಇದು ಇಲ್ಲ, ಇದು ಇಲ್ಲ. ಈಗ ಸನ್ಮಾನ ಇಲ್ಲ.
ಸಮ್ಮಾನದ
ಸನ್ಮಾನ ಕಾರ್ಯಕ್ರಮ ನಾವು ಯಾಕಂದರೆ ವೇದಿಕೆ ಇದು ದೇವರ ದಾಸಿಮಯ್ಯರ ಕಾರ್ಯಕ್ರಮ ಇದ್ದದಕ್ಕೆ, ಜಯಂತಿ ಕಾರ್ಯಕ್ರಮ ಇದ್ದದಕ್ಕೆ ಅಷ್ಟಕ್ಕೆ ನಾವು ಸೀಮಿತಗೊಳಿಸಿದ್ದೇವೆ. ನಾರಾಯಣ ಸಿಂಗಾಡೆ, ದೇವರ ದಾಸಿಮಯ್ಯನವರ ಉತ್ಸವ ಸಮಿತಿ ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಮಹಾನಗರದಲ್ಲಿ ಆದ್ಯ ವಚನಕಾರ ಶರಣ ದೇವರ ದಾಸಿಮಯ್ಯನವರ 1046ನೇ ಜಯಂತಿ ಕಾರ್ಯಕ್ರಮವನ್ನು ಇದೇ ಏಪ್ರಿಲ್ 2ರಂದು ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕಕ್ಕಲ್ಲದೆ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಮಾದರಿಯಾಗುವಂತೆ ಉತ್ಸವ ಸಮಿತಿಯನ್ನು ರಚನೆ ಮಾಡಿ ಮೊದಲ ಬಾರಿಗೆ 1046ನೇ ಜಯಂತಿ ಉತ್ಸವ ಅಧ್ಯಕ್ಷರನ್ನಾಗಿ ಸಿಂಗಾಡೆ ಸರ್, ನಾರಾಯಣರಾವ್ ಸಿಂಗಾಡೆ ಅವರನ್ನ ನೇಮಕಗೊಳಿಸಿದ್ದೇವೆ. ಅವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಮ್ಮ ಎಲ್ಲ ಯುವಕರು, ಸಪ್ತ ನೇಕಾರರು ಕೂಡಿಕೊಂಡು ಮಾದರಿ ರೀತಿಯ ಆಚರಿಸುವ ನಿಟ್ಟಿನಲ್ಲಿ 2ನೇ ತಾರೀಕು ಸರ್ಕಾರಿ ಕಾರ್ಯಕ್ರಮ ಬೆಳಗ್ಗೆ 11 ಗಂಟೆಗೆ ಜೀವೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದಾದ ನಂತರ 3 ಗಂಟೆಯಿಂದ ಮೆರವಣಿಗೆ ಪ್ರಾರಂಭ ಆಗ್ತದೆ. ಭವ್ಯ ಮೆರವಣಿಗೆ ಕಲಾ ತಂಡಗಳೊಂದಿಗೆ ಅದು ಕಲಬುರಗಿಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಸಮಾರೋಪಗೊಳ್ಳುತ್ತದೆ. ಮುಖ್ಯ ವೇದಿಕೆ ಕಾರ್ಯಕ್ರಮ ಸಂಜೆ 6 ಗಂಟೆಗೆ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದ ಶಾಸಕರು, ಸಚಿವರು, ಸ್ಥಳೀಯ ಗಣ್ಯಮಾನ್ಯರು ಆಗಮಿಸಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಪ್ರಚಾರ ಸಮಿತಿ, ಮಾಧ್ಯಮ ಸಮಿತಿ, ಹಣಕಾಸು ಸಮಿತಿ, ವೇದಿಕೆ ಸಮಿತಿಯನ್ನು ರಚಿಸಲಾಗಿದೆ. ಮೊದಲ ಬಾರಿಗೆ ಮಾನ ಮುಚ್ಚಿದ ಒಬ್ಬ ಶ್ರೇಷ್ಠ ಶರಣನ ಈ ರೀತಿ ಆಚರಿಸ್ತಾ ಇರೋದು ಮೊದಲನೇ ಬಾರಿ ಕಲಬುರಗಿ ನಗರದಲ್ಲಿ. ಇದು ಎಲ್ಲ ರಾಜ್ಯಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಬೇಕು, ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ಸರ್, ಕಾರ್ಯಕ್ರಮ ಏನೇನು ಮಾಡಲಾಗ್ತದೆ ಸರ್ ಅವತ್ತಿನ ದಿನ?
ಬೆಳಗ್ಗೆ 11 ಗಂಟೆಗೆ ಸರ್ಕಾರಿ ಕಾರ್ಯಕ್ರಮ, ಜಯಂತ್ಯೋತ್ಸವ ಕಾರ್ಯಕ್ರಮ ಜೀವೇಶ್ವರ ಕಲ್ಯಾಣ ಮಂಟಪದಲ್ಲಿ ಎಲ್ಲ ಗಣ್ಯಮಾನ್ಯರು, ಮಂತ್ರಿಗಳು ಬಂದು ಉದ್ಘಾಟನೆಗೊಳಿಸ್ತಾರೆ. ಮಧ್ಯಾಹ್ನ 3 ಗಂಟೆ ಅಲ್ಲೇ ಪ್ರಸಾದ ನಂತರ ಜೀವೇಶ್ವರ ದಾಸಿಮಯ್ಯನ ಮಕ್ತಂಪುರದಲ್ಲಿ ದಾಸಿಮಯ್ಯ ದೇವಸ್ಥಾನ ಇದೆ, ಅಲ್ಲಿಂದ ಭವ್ಯ ಮೆರವಣಿಗೆ ದಾಸಿಮಯ್ಯನವರನ್ನು ಜರುಗ್ತದೆ. ಅಲ್ಲಿ ಅದರಲ್ಲಿ ಮಹಿಳೆಯರು, ಯುವಕರು, ಕಲಾ ತಂಡಗಳು, ವಿವಿಧ ವಾದ್ಯಗಳೊಂದಿಗೆ ನಾವು ಭವ್ಯ ರಥವನ್ನು, ದಾಸಿಮಯ್ಯನ ಭವ್ಯ ರಥವನ್ನು ಮೆರವಣಿಗೆ ಮಾಡ್ತಾ ಇದ್ದೇವೆ. ಈ ಮನಕುಲಕ್ಕೆ ಮಾನ ಮುಚ್ಚಿದ ದಾಸಿಮಯ್ಯನ ಬಗ್ಗೆ ಅರಿವಿಲ್ಲ ಜನರಿಗೆ. ಅವರು ಕೊಟ್ಟಂತಹ ವಚನ ಸಾಹಿತ್ಯದ ಪುನರಾವರ್ತನೆ ಆಗಲಿಕ್ಕೆ ನಾವು ದೊಡ್ಡ ಪ್ರಮಾಣದಲ್ಲಿ ಈ ಸಲ ಪ್ರಯತ್ನ ಮಾಡ್ತಾ ಇದ್ದೇವೆ. ಹೋದ ಸಲ ಅಲ್ಪ ಪ್ರಮಾಣದಲ್ಲಿ ಮೆರವಣಿಗೆ ಆಗಿತ್ತು, ಸ್ವಲ್ಪ ಜಾಗೃತಿ ಮೂಡಿದೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಾಗೃತಿ ಮೂಡಲಿಕ್ಕೆ ಈ ಭವ್ಯ ಮೆರವಣಿಗೆ ಕಾರಣವಾಗಲಿದೆ ಮುಂದಿನ ದಿನಗಳಲ್ಲಿ. ಅದರ ನಂತರ ವೇದಿಕೆಯಲ್ಲಿ ಸಮಾಜದ ಸಪ್ತನೇಕಾರ ಕೂಡಿಕೊಂಡು ವೇದಿಕೆ, ಮುಖ್ಯ ವೇದಿಕೆ ವೀರಶೈವ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ಎಲ್ಲ ಶಾಸಕರು, ಸಚಿವರು ಸಹಕಾರ ನೀಡ್ತಾ ಇದ್ದಾರೆ. ಅವರೊಂದಿಗೆ ನಾವು ಈ ದಾಸಿಮಯ್ಯನ ಅರಿವನ್ನು ಜಗತ್ತಿಗೆ ಮುಟ್ಟುವಂತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ವಿನೋದ್ ಕುಮಾರ್ ಜನವರಿ, 1046ನೇ ಜಯಂತಿ ಉತ್ಸವ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷ.